ಮತ್ತು ಇನ್ನೊಂದು ಈ ದೇವಸ್ಥಾನದ ಒಂದು ಪ್ರತೀತಿ ಏನು ಅಂತಂತಂದರೆ, ನಮ್ಮ ಹಿಂದೂಗಳೇ ಅಲ್ಲ, ಮುಸಲ್ಮಾನರು ಬಂಧುಗಳು ಇದ್ದಾರೆ. ಈ ಸುತ್ತಮುತ್ತ ಚಿಕ್ಕನಾಲ ಇರ್ಬೋದು, ಚಕ್ಕೆನಹಳ್ಳಿ ಇರ್ಬೋದು, ಅವರು ಬಂದು ಅಣ್ಕಾಯಿ ಮಾಡ್ತಾರೆ, ಮೆರವಣಿಗೆ ಬರ್ತಾರೆ, ಅವರು ಪೂಜೆ ಮಾಡ್ಸ್ಕೊಂಡು ಹೋಗ್ತಾರೆ. ಇದು ಅದೊಂದು ವಿಶೇಷ ಇದೆ. ಅವರು ನಮ್ಮ ಕಾರ್ಯದರ್ಶಿಗಳು ಹೇಳಿದ ಪ್ರಕಾರವಾಗಿ ಯಾವುದೇ ಒಂದು ಹಸು, ಒಂದು ಎಮ್ಮೆ ಅಲ್ಲಿ ಕರು ಹಾಕಿದ್ರೆ ಇಲ್ಲಿ ತಂದು ಹಾಲು ಅಭಿಷೇಕ ಮುಖ್ಯ. ಈ ತಾಯಿ ಮುಖ್ಯವಾಗಿರೋದೇ ಹಾಲಿನ ಅಭಿಷೇಕ. ಅಭಿಷೇಕ ಮಾಡಿದ್ರೆ ಕ್ಲೀನಾಗಿ ಹಾಲು ಕೊಡ್ತದೆ ಅನ್ನೋದು ನಮ್ಮ ನಂಬಿಕೆ. ವಾಹನ ತಗೊಂಡ್ರು ಅಷ್ಟೇ, ಪೂಜೆ ಮಾಡಿಸ್ಬಿಟ್ಟು ದೇವಸ್ಥಾನ ಒಂದು ರೌಂಡ್ ಬಂದರೆ ಅದು ಪ್ರತಿ ಅಪಘಾತ ಆಗಲ್ಲ ಅನ್ನೋದೊಂದು. ವರ್ಷಕ್ಕೊಂದ್ಸರಿ ನಾವು ಶಿವರಾತ್ರಿಲಿ ದಾಸೋಹ ಮಾಡ್ತೀವಿ, ಕಾರ್ತಿಕ ವಿಶೇಷವಾಗಿ ಪೂಜೆ ಮಾಡ್ತೀವಿ, ದಸರಾದಲ್ಲಿ ಮೆರವಣಿಗೆ ಮಾಡ್ತೀವಿ. ಈಗ ಮೈಸೂರಲ್ಲಿ ಏನು ದಸರಾ ನಾವು ಬನ್ನಿ ಮಂಟಪ ಅಂತ ಐತೋ ಅದೇ ಪ್ರಕಾರವಾಗಿ ನಾವು ಇನ್ನೊಂದು ಅರ್ಧ ಕಿಲೋಮೀಟರ್ ದೂರ ಹೋಗ್ತೀವಿ. ಅಲ್ಲಿ ಬನ್ನಿ ಮರ ಕರ್ಕೊಂಡು ವಿಶೇಷವಾಗಿ ನಾವು ಅದ್ದೂರಿಯಾಗಿ ಜಾತ್ರೆ ಮಾಡ್ತಾ ಇದ್ದೀವಿ.